ಹೆಬ್ಬೆಟ್ಟು ಪಡೆದು ಪಡಿತರ ಅಕ್ಕಿ ನೀಡದೆ ಬಡವರ ಅನ್ನ ಭಾಗ್ಯ ಅಕ್ಕಿಗೆ ಕನ್ನ
ಏನಾಗ್ತಿದೆ ನಿಮಗೆ?
ಹಟ್ಟಿಂದ ಎಳ್ಳು ಮೂರು ಹಳ್ಳರಿತಾವೆ ಸರ್.
ಪಡಿತರದಾರರು ಅಕ್ರೋಶ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮದ ನ್ಯಾಯಬೆಲೆ ಅಂಗಡಿ ವ್ಯಾಪ್ತಿಯಲ್ಲಿ ಬಹುತೇಕ ಬಡವರು ಅಮಾಯಕರಾಗಿದ್ದು ಹೆಬ್ಬೆಟ್ಟು ಪಡೆದು ಸುಮಾರು ಮೂರು ತಿಂಗಳು ಕಳೆದರೂ
ಅಲ್ಲಿಂದ ನಡ್ಕೊಂಡು ನೀರಿಲ್ಲ, ರೋಡ್ ಇಲ್ಲ, ಎಲ್ಲ ಕಾಯ್ಕೊಂಡು ಎಲ್ಲ ಅಜ್ಜಿಗಳು ನೋಡ್ರಿ ಸರ್, ಅಲ್ಲಿ ಅಜ್ಜಿಗಳು ನೋಡ್ರಿ, ಬೆಳಗ್ಗಿಂದ ಆರು ಗಂಟೆಗೆ ಬಂದ್ರೆ ಅಕ್ಕಿ ಕೊಡಲ್ಲ ಸರ್.
ಯಾವ
ಪಡಿತರ ಅಕ್ಕಿ ನೀಡದೆ ಅಲೆದಾಡಿಸುತ್ತಿದ್ದು ಮಹಿಳೆಯರು
ಮತ್ತೆ ಬರ್ತಾರೆ, ಹೋಗು ಹೊರಗೆ ಒಂಥರ ಹೊರಗೆ ಹೋಗ್ತಾರೆ. ಇಲ್ಲ
ಏನ್ ಹೇಳ್ತಾರೆ?
ಕೂಲಿ ನಾಲಿ ಬಿಟ್ಟು ಪಡಿತರ ಅಕ್ಕಿ ಪಡೆಯಲು ನ್ಯಾಯಬೆಲೆ ಅಂಗಡಿ ಮುಂದೆ ಬೆಳಗ್ಗೆ ಕಾಯುತ್ತಿರುವುದು ಹೊಸದೇವನಲ್ಲಿ
ಯಾತದಿಲ್ಲ. ನಾವ್ ಹೆಂಗ್ ಮಾಡ್ಬೇಕು ಸರ್? ನಾವ್ ಹೆಂಗ್ ಮಾಡ್ಬೇಕು? ನಾಳೆ ಬಂದ್ರೆ ಇಲ್ಲ ಅಕ್ಕಿ ಹೋಗ, ಮುಂದಿನ ತಿಂಗಳ ಕೊಡ್ತೀವಿ ಅಂತಾರೆ.
ಏ ಹಾಕ್ತಾರ ಅಕ್ಕಿನ?
ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಇಪ್ಪತ್ತೊಂದರಂದು ವೃದ್ಧರು ಮಹಿಳೆಯರು
ಇಲ್ಲ ಇಲ್ಲ, ಮುಂದಿನ ತಿಂಗಳ ಕೊಡ್ತೀವಿ.
ಯಾವ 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 ಹಟ್ಟಿಯಿಂದ ನೀವು ಬಂದಿರಿ?
ಮುಸುಕು ಮಬ್ಬಿನ ಕತ್ತಲಿನಲ್ಲಿ ಕಾದು ಕುಳಿತರು. ಅಕ್ಕಿ ನೀಡದೆ ಇರುವ ಬಗ್ಗೆ janadhwani ವರದಿ ಬಿತ್ತರಿಸಿದಾಗ
ಅದ್ ಅಂಗಡಿ ಬೇಡ ಸಾಕ.
ಅಡ್ಡಾಡಿಸ್ತಾರೆ ಸರ್. ನಾಲ್ಕೈದು ದಿವಸ ಅಡ್ಡಾಡಿಸ್ ಕೂಲಿ ಇಲ್ಲ, ಯಾತದಿಲ್ಲ.
ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಭೇಟಿ ನೀಡಿ ಪರಿಶೀಲನೆ
ಸರ್, ಹೆಂಗ್ ಗೊತ್ತಾ, ಅವ್ರು ಅವ್ರು ಬೇಕಾದ್ರೆ ಹೇಳ್ಬೇಕು.
ಇಲ್ಲ, ನಾಲಿ ಇಲ್ಲ, ಕೂಲಿ ಮೂರ್ ವಾರದಿಂದ ಅಡ್ಡಾಡಿದ್ರು ಕೊಡಲ್ಲ ಸರ್.
ಮಾಡಿದಾಗ ನ್ಯಾಯಬೆಲೆ ಅಂಗಡಿಯಲ್ಲಿ ಲೆಕ್ಕಪತ್ರ ನಿರ್ವಹಣೆ, ಸ್ವಚ್ಛತೆ, ಹೆಬ್ಬೆಟ್ಟು ಪಡೆದರೂ ಪಡಿತರ ಅಕ್ಕಿ ನೀಡದೆ ಇರುವುದು ಬೆಳಕಿಗೆ ಬಂದಿದ್ದು ಎಚ್ಚರಿಕೆಯೂ ನೀಡಿದರು ತಾಲೂಕು ಪಂಚಾಯಿತಿ ಇಒ
ವಾರದಿಂದ ಅಡ್ಡಾಡಿದ್ರು ಇವಾಗ ಯಾಕಮ್ಮ ಕೊಂಡಾಗ ನೋಡಲ್ಲ ಸರ್. ಒಳಗ ಹಾಕ್ತಾನೆ, ಕಾಯಿ ತಗೊಂಡು ಹೊರಕ್ ಹಾಕ್ತಾನೆ.
ನಿಮ್ಮ ಹೆಸರು?
ಮಾತಿಗೆ ಕವಡೆ ಕಾಸು ನೀಡದ ನ್ಯಾಯಬೆಲೆ ಅಂಗಡಿ ಮಾಲೀಕ ಮತ್ತೆ ಅದೇ ಚಾಳಿಯನ್ನು ಮುಂದುವರೆಸಿದ್ದು ಮಹಿಳೆಯರು ಶನಿವಾರ
ಅಕ್ಕಿಲ್ಲ, ಅಕ್ಕಿಲ್ಲ. ಹೋಗ್ರಿ ಕೇಳ್ರಿ ಸಾಹೇಬ್ರನ್ನ, ಕೇಳಿ ಹೋಗ್ರಿ. ನಮ್ಮನ್ನೇನ್ ಕೇಳಕ್ಕಿಲ್ಲ ನಿಮ್ಮ ರಾಯ ಇವ್ಲಿ ಹೋಗ್ರಿ ಅಂತ
ಕೇಳಿದ್ರೆ
ಪಡಿತರ ಅಕ್ಕಿಗಾಗಿ ಕಾರಮಂಡಕ್ಕಿ
ಪಡಿತರ ನಾವ್ ಹೆಂಗ್ ಮಾಡ್ಬೇಕು?
ಕೇಳಿದ್ರೆ ಏನ್ ಮ- ಹೇಳ್ತಾರೆ ನಿಮ್ಗೆ?
ತಿನ್ನುತ್ತಾ ಹೊರಹಾಕಿದ್ದಾರೆ.
ಹದಿನೈದು ಕೊಡಲ್ರಿ,
ನೀರು ತುಂಬಿಕೊಂಡಿರುವ ಕೆರೆ ಕಟ್ಟೆ ದಾಟಿಕೊಂಡು ಮೂರು ಕಿಲೋಮೀಟರ್ ದೂರದಿಂದ ಓಡಾಡುವ ನಮ್ಮ ಪರಿಸ್ಥಿತಿಗೆ ನ್ಯಾಯ ಸಿಗುತ್ತಿಲ್ಲ.
ಕೈ ಮುಗಿದ್ರು ಕೊಡಲ್ಲ ಸರ್.
ಬೆಳಿಗ್ಗೆ ಏಳು ಗಂಟೆಯಿಂದ ಊಟ, ನೀರಿಲ್ಲದೆ ಮಕ್ಕಳನ್ನ ಕಟ್ಟಿಕೊಂಡು ಬಂದಿದ್ದೇವೆ.
ಬ್ಯಾಗ್ ಎಲ್ಲ ದನ ಬಿಟ್ಟು ಎಲ್ಲ ಬಂದ್ರೆ ಅಲ್ಲೇ ಅಲ್ಲೇ ಸಾಯ್ತಾರೆ ಸರ್, ಹಂಗೆ ಇದ್ದಾರೆ.
ಹೊಟ್ಟೆ ಹಸಿವಿಗೆ ಮಂಡಕ್ಕಿ ತರಿಸಿಕೊಂಡು ತಿನ್ನುತ್ತಿದ್ದೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸಾಯಂಕಾಲ ಮಳೆ ಟೈಮ್ ಬರುತ್ತೆ ಎಲ್ಲ.
ಬಡ ಕುಟುಂಬಗಳ ಅನುಕೂಲಕ್ಕಾಗಿ ಸರ್ಕಾರ ಜಾರಿ ಮಾಡಿರುವ ಅನ್ನಭಾಗ್ಯ ಯೋಜನೆ ಬಡವರಿಗೆ ದಕ್ಕುತ್ತಿಲ್ಲ.
ನಿಮ್ಮ ಹೆಸರು? ಇಬ್ಬರು.
ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಡ ಕುಟುಂಬಗಳಿಗೆ ನ್ಯಾಯ ಕೊಡಿಸುವರೇ ಕಾದು ನೋಡಬೇಕಾಗಿದೆ.
ಅಕ್ಕಿ ಕೊಡಲ್ಲ, ಅಲ್ಲಿಂದ ಇಲ್ಲಿ ನಡ್ಕೊಂಡ್ ಬರ್ತೀವಿ, ಹೊತ್ಕೊಂಡು ಹೋಗ್ತೀವಿ. ಬಂದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕಾಯ್ಬೇಕು. ಮಳೆ ಬಂದ್ರೆ ನಾವು ನಡ್ಕೊಂಡು ಹೋಗಕ್ಕಾಗಲ್ಲ.
ಯಾ ಏನ್ ಹೇಳ್ತಾರೆ ನಿಮ್ಗೆ ಕೇಳಿದ್ರೆ?
ಕೆರೆ ಹಳ್ಳ ಬೇರೆ, ಕೆರೆ ಬೇರೆ ತುಂಬೈತೆ, ಹಳ್ಳ ಬರ್ತಾವ ಅಲ್ಲಿ.
ನಾವು ನಾಳೆ ಬರ್ರಿ, ನಾಡ್ದು ಬರ್ರಿ, ಇವತ್ತು ಅಕ್ಕಿಲ್ಲ ಅಂತ ಹಿಂಗೆ ಹಿಂದೆ ಕಳಿಸ್ತಾರೆ ಸ್ವಾಮಿ.
ಎಷ್ಟು ತಿಂಗಳಿಂದ ನಿಮಗೆ ಈ ರ- ಈ ರೀತಿ ತೊಂದರೆ ಮಾಡ್ತಿದಾರೆ?
ನಮಗೆ ನಾಲ್ಕೈದು ತಿಂಗಳು ಕಿಲ್ಗೂ ಹಂಗೆ ಮಾಡ್ತದ.
ನೀವು ಯಾರ ಗಮನಕ್ಕೂ ನೀವು ತಂದಿಲ್ಲ ಈ.
ನಾಲ್ಕೈದು ವರ್ಷದಂಗ ಹಂಗೆ ಮಾಡ್ತಾರೆ.